Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ತಿಂಡಿ ನೋಡಿ, ನಮಗೆ ಪುಟ್ಟು ಮತ್ತು ಕಡಲೆಗಸಿ. ಬೇಗ ಬೇಗ ತಿಂದು ಮೊಬೈಲ್ ಕೇರಿಗೆ ಹೋಗಬೇಕು. ಯಾಕಂದರೆ ನನ್ನ ಮೊಬೈಲು ಐಫೋನು ಡಮರ್ ಆಗಿದೆ. ತಗೊಂಡು 1 ಇಯರ್ ಆಗಿದ್ದಷ್ಟೇ. EMI ಮುಗೀತು, ಅಷ್ಟು ಬೇಗ ಡ್ಯಾಮೇಜ್ ಆಗಿದೆ. ಮೊಬೈಲಲ್ಲಿ ಆಲ್ರೆಡಿ ಒಂದು ಬ್ಲೂ ಕಲರ್ ಲೈನ್ಸ್ ಬರ್ತಾ ಇದೆ. ಸೊ ಇದು ನಮ್ಮ ಕೈಯಿಂದ ಆಗಿರೋದಲ್ಲ, I centre ಅವ್ರ ಹತ್ರ ಹೋದಾಗ ಎಂಕ್ವೈರಿ ಮಾಡಿದಾಗ ಗೊತ್ತಾಯಿತು ಇದು ಮೊಬೈಲ್ ಕಡೆಯಿಂದ ಆಗಿರೋ ಡ್ಯಾಮೇಜ್ ಅಂತೇಳಿ. ಸೊ ಇದು ಆಲ್ಮೋಸ್ಟ್ ಆಗಿ ಇವಾಗೆಲ್ಲ ಮೊಬೈಲಿಗೂ ಬರ್ತಾ ಇದೆ ಆ ಥರ ಅಂತೇಳಿ. ಅಂದರೆ ಈಗ ಬಂದಿರುವಂಥ 16 ಮ್ಯಾಕ್ಸ್ ಪ್ರೋ ಆ ಥರಕ್ಕೆಲ್ಲ ಅಲ್ಲ, ಮುಂಚೆದೆಲ್ಲ ಇತ್ತಲ್ಲ, ಸೊ ಅಂಥ ಮೊಬೈಲಿಗೆಲ್ಲ ಕಾಮನ್ ಆಗಿ ಬರ್ತಾ ಇದೆ ಅಂತೇಳಿ. ಸೊ ಅದನ್ನ ರಿಪೇರಿ ಮಾಡಿಸ್ಬೇಕಂದ್ರೂ 10,000 ಆಗುತ್ತಂತೆ. ರಿಪೇರಿ ಮಾಡಿಸಿ ಸೇಲ್ ಮಾಡಿದ್ರೆ 20,000 ಸಿಗುತ್ತೆ, ಇಲ್ದಿದ್ರೆ ಅದಕ್ಕಿಂತ ಜಾಸ್ತಿ ಸಿಗಲ್ಲ. ಅದರ ಬದಲು ರಿಪೇರಿ ಮಾಡಿಸಿ ಸೇಲ್ ಮಾಡೋ ಬದಲು ಹಿಂಗೆ 10,000ಗೆ ಸೇಲ್ ಮಾಡಿ ಸೊ ಬೇರೆ ಯಾವ್ದಾದ್ರು ಮೊಬೈಲ್ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಯಾರಿಗಾದರೂ ನಿಮ್ಮ ಮೊಬೈಲ್ ಈ ಥರ ಆಗಿದ್ದರೆ ನೀವೇನು ಮಾಡಿದ್ರಿ ಅಂತ ಹೇಳಿ ನನಗೆ ಒಂದು ಸಜೆಷನ್ ಕೊಡಿ. ಆಮೇಲೆ ಬೇಗ ಬೇಗ ತಿಂಡಿ ತಿಂದು ಹೊರಡಬೇಕು ಮೊಬೈಲ್ ತರೋಕ್ಕೆ. ನೋಡಬೇಕು ಇವತ್ತೇ ಮೊಬೈಲ್ ತೊಗೊಳ್ತೀನ ಇಲ್ವಾ ಅಂತೇಳಿ. ಸೊ ಬೇಜಾರಾಗ್ತಾ ಇದೆ, ಯಾಕಂದರೆ ನಾನು 75,000 ಕೊಟ್ಟಿದ್ದೆ. 75,000 EMI close ಆಗಿದ್ದಷ್ಟೇ, ಕ್ಲೋಸ್ ಆಗಿ 3 ಮಂತ್ಸ್ ಆಯ್ತಷ್ಟೇ. ಅಷ್ಟು ಬೇಗ ಹಿಂಗಾಯ್ತು ಅಂತ ಸಖತ್ ಬೇಜಾರಾಗ್ತದೆ. ಆಮೇಲೆ ಮನುಷ್ಯನಿಗೆ ಗ್ಯಾರಂಟಿ ಇಲ್ಲ, ಇನ್ನು ಇತ್ತ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಗ್ಯಾರಂಟಿಯಾ? ಅಷ್ಟು ಅಂಥದ್ದೆಲ್ಲ ಅನ್ಕೊಂಡು ನಾನು ಎಲ್ಲೆಲ್ಲೋ ಹೋಗುತ್ತಂತೆ, ಎಂತೆಂಥ ದುಡ್ಡೆಲ್ಲ ಎಲ್ಲೆಲ್ಲೋ ಹೋಗುತ್ತಂತೆ. ಸೊ ಮನುಷ್ಯನಿಗೇನು ಗೊತ್ತಾ, ಆ ಕ್ಷಣನ ಆ ಮೂಮೆಂಟ್ನ ಫೀಲ್ ಮಾಡಿ ಖುಷಿಯಾಗಿರಬೇಕು. ಆಮೇಲೆ ದುಡ್ಡು ಇಂಪಾರ್ಟೆಂಟು, ಆದರೆ ನಮ್ಮನ್ನೇ ದುಡ್ಡು ತಿಂದು ಸಾಯೋಷ್ಟು ಇಂಪಾರ್ಟೆಂಟ್ ಏನಾಗಬಾರ್ದು. ಸೊ ನಾವು ಬದುಕೋಕ್ಕೋಸ್ಕರ ದುಡ್ಡು ಬೇಕು. ಸೊ ನನಗೆ ನನ್ನ ಖುಷಿ ನಂಗೆ ತುಂಬ ಇಂಪಾರ್ಟೆಂಟು. ನಾನು ಜಾಸ್ತಿ ಇನ್ನೊಬ್ಬರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆಲ್ಲ ಹೋಗಲ್ಲ. ಆದರೆ ಇವಾಗ ನಾನು ಮೇನು ಮ್ಯಾಟ್ರ್ ಏನು ಗೊತ್ತಾ, ಅದು ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಅಂತೇಳಿ. ಬಟ್ ನನಗೆ ನಾನೀಗ ಜಸ್ಟ್ ನಿಮ್ಗೆ ಜನರಲ್ಲಾಗಿ ಕೇಳ್ತಿರೋದು, ನಿಮಗೆ ಏನಾದರೂ ಬೇಜಾರೇನಾರು ಆದರೆ ನೀವು ಫ್ಯಾಮಿಲಿ ಹತ್ರ ಹೇಳ್ಕೊಳ್ತೀರ ನಿಮ್ಮ ಬೇಜಾರನ್ನ? ಸೊ ಒಬ್ಬೊಬ್ರು ಹೇಳ್ಕೊಳ್ತಾರೆ, ಒಬ್ಬೊಬ್ರು ಹೇಳ್ಕೊಳ್ಳಲ್ಲ. ನಾನು ಜಾಸ್ತಿ ಹೇಳ್ಕೊಳಕ್ ಹೋಗಲ್ಲ, ತುಂಬ ಸಹಿಸ್ಕೊಳ್ಳೋಕೆ ಆಗಲ್ಲ ನನ್ನ ಕೈಲಿ, ಇನ್ನಾಗದೇ ಇಲ್ಲ. ನನಗೆ ಏನು ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ, ಹಂಗಿದ್ರೆ ಮಾತ್ರ ನಾನು ಹೇಳ್ತೀನಿ. ಯಾಕಂದರೆ ನಮ್ಮಮ್ಮನ ವಾಯ್ಸ್ ಕೇಳಿದ್ರೆ, ಇಲ್ಲ ನನ್ನ ತಮ್ಮನ ವಾಯ್ಸ್ ಕೇಳಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಸೊ ಅದು ಬಿಟ್ಟು ಕಿತ್ತೋಗಿರೋ ಹೇಳ್ತಿದ್ದೆ, ಬಾಯಲ್ಲಿ ಬರುತ್ತೆ ಕೆಲವು ವರ್ಡ್ಸ್ ಎಲ್ಲ, ಬಟ್ ಯೂಸ್ ಮಾಡಬಾರ್ದು. ಯಾಕಂದರೆ ನನ್ನ ಕೆಲವು ವೀಡಿಯೋಸ್ನ ಇವಾಗ ನನಗೆ ಫಾಲೋವರ್ಸ್ ಏನೋ ಕಮ್ಮಿ ಇರಲಿ ಏನೇ ಇರಲಿ, ಬಟ್ ನನ್ನ ಫ್ಯಾಮಿಲಿಯಲ್ಲಿರೋ ಕೆಲ ಮಕ್ಕಳು ನನಗೋಸ್ಕರನೇ ನನ್ನ ವೀಡಿಯೋಸ್ ನೋಡ್ತಾರೆ. ಸೊ ಕೇಳ್ತಾರೆ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಏನು ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾ ಇಲ್ಲ, ಯೂಸ್ ಮಾಡ್ಬೇಕು ಅನ್ಕೊಳ್ತೀನಿ. ಕೆಲವ್ರು ಏನು ಗೊತ್ತಾ, ನಮ್ಮ ಜೊತೆನೇ ಇದ್ದು ಫ್ಯಾಮಿಲಿ ಮೆಂಬರ್ಸ್ನೇ ದೂರ ಮಾಡಿಕೊಂಡು, ಫ್ಯಾಮಿಲಿನೇ ದೂರ ಮಾಡಿಕೊಂಡು, ಆಮೇಲೆ ಅವ್ರ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಆ ಕಡೆ ಈ ಕಡೆ ತಂದಿಕ್ಕು ಅಂತ ಏನು ಕಂತ್ರಿಗಳು ಅಂತ ಹೇಳ್ತೀನಿ ಆಯ್ತಾ, ಇದೊಂದು ಯೂಸು ಜಾಸ್ತಿ ಕಚಡ ಅಲ್ಲ ಇದ್ದಾರೆ. ಸೊ ಅಂಥವರಿಂದ ಲೈಫೇ ಎಕ್ಕುಟ್ಟೋಗ್ಬೋದು. ಆಮೇಲೆ ಅಂಥವ್ರ ಹತ್ರ ಮೇಯ್ನ್ ಹೇಳ್ತೀನಿ, ಹಸ್ಬೆಂಡ್ ಬಗ್ಗೆ ಏನು ಹೇಳ್ಬೇಡಿ. ಹಸ್ಬೆಂಡ್ ಬೇಜಾರು ಮಾಡಿದರೆ, ಇನ್ ಕೇಸ್ ಅವರಿಂದ ಏನಾದ್ರು ತಪ್ಪಾದರೆ ಅವ್ರ ಹತ್ರ ಹೇಳ್ಬೇಡಿ. ಗಂಡ ಹೆಂಡತಿಗೆ ಜಗಳ ತಂದಿಟ್ಟು ತಮಾಷೆ ನೋಡ್ತಾರೆ. ಸೊ ಆಮೇಲೆ ನಿಮ್ಮ ಹೆಂಡತಿ ಬಗ್ಗೆ ನಿಮಗೆ ನಂಬಿಕೆ ಇದ್ದರೆ ಮೂರನೇ ವ್ಯಕ್ತಿಗಳ ಮಾತನ್ನು ದಯವಿಟ್ಟು ಕೇಳಬೇಡಿ. ಆಮೇಲೆ ನಮ್ಮ ಫ್ಯಾಮಿಲಿನೇ ಎಕ್ಕುಟ್ಟು ಹಾಳಾಗುವಂಥ ಒಂದು ಮೇಯ್ನ್ ಕ್ಯಾರೆಕ್ಟರ್, ಮೇಯ್ನ್ ಲೀಡರ್ ಇವರು. ಸೊ ತುಂಬ ಬೇಜಾರಾಗ್ತಾ ಇದೆ. ಇಷ್ಟು ದಿನ ಒಂದು ರೆಸ್ಪೆಕ್ಟ್ ಇಲ್ಲಿ ತನಕ ಇತ್ತು, ಪೀಕ್ ಲೆವೆಲಲ್ಲಿತ್ತು. ಸೊ ಇವಾಗ ಇಲ್ಲಿಗಿದೆ. ಇದಕ್ಕಿಂತ ಜಾಸ್ತಿ ಕೆಳಗೆ ತೋರಿಸಿದ್ರೆ ನಿಮಗೆ ಕಾಣಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ ಸಾಕು ಲಾಸ್ಟ್. ಸೊ ನೋಡೋಣ, ಈ ವಿಡಿಯೋ ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಅರ್ಥ ಆಗಲಿಲ್ಲ ನಾನು ಏನೂ ಮಾಡೋಕ್ಕಾಗಲ್ಲ. ಅದನ್ನ ಬಿಟ್ಟು ಯಾರಿಗೂ ಏನೋ ಅನ್ಕೊಳ್ಬೇಡಿ. ನಿಮ್ಮ ಜೊತೆ ನಾನು ಚೆನ್ನಾಗೇ ಇದ್ದೀನಿ, ದೂರದಿಂದನೂ ಚೆನ್ನಾಗಿದ್ದೀನಿ, ಹತ್ತಿರದಿಂದನೂ ಚೆನ್ನಾಗಿದ್ದೀನಿ. ಕೆಲವೆಲ್ಲ ಜಗಳ ಬರುತ್ತೆ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಂಗಂತೇಳಿ ನಿಮ್ಮಿಂದ ನನಗೇನು ಆಗಬೇಕಂತನೂ ಇಲ್ಲ, ಹೋಗ್ಬೇಕಂತನೂ ಇಲ್ಲ. ಬಟ್ ದೂರದಿಂದ ಒಂದು ಸ್ಮೈಲು, ಸೊ ಅಷ್ಟೇ ಎಷ್ಟೋ ಒಂದು ಬೆಟರ್ ಫೀಲ್ ಕೊಡುತ್ತೆ. ಸೊ ಅಲ್ಲಿಂದನೇ ಸಾಕು ನಮಗೆ. ಆಮೇಲೆ ಈ ವಿಡಿಯೋ ನನಗೆ ಹೇಳಿದ್ಲು ಅಂತೇಳಿ ಅದನ್ನ ಅನ್ಕೊಳ್ಳೋದು, ಅದೆಲ್ಲ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಇದು ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಆಮೇಲೆ ನೋಡೋಣ, ಬೇಗ ಬೇಗ ತಿಂಡಿ ತಿಂತೀನಿ. ನನಗೆ ಈ ತಿಂಡಿನೇ ಹೋಗ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ. ನಾನು ಆ ಪರ್ಸನ್ ನೆನೆಸ್ಕೊಂಡ್ಬಿಟ್ಟೆ ಆಯ್ತಾ, ಯಾವ ಪರ್ಸನ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅವ್ರನ್ನ ನೆನೆಸ್ಕೊಂಡಿದ್ದೀನಿ. ಸೊ ಈ ತಿಂಡಿ ಥರನೇ ಹೊಸ್ಕಾಕ್ಬಿಡ್ಬೇಕು ಅನಿಸ್ತಾ ಇದೆ. ಅಂದ್ರೆ ಅಷ್ಟು ಕೋಪ ಬರ್ತಾ ಇದೆ ನನಗೆ. ಈ ತಿಂಡಿ ಇನ್ನು ತಿನ್ನೋಕ್ಕಾಗಲ್ಲ ನನಗೆ. ಅಷ್ಟು ನನ್ನ ಮನಸ್ಸಲ್ಲಿ ಒಂದು ಏನು ಹೇಳೋದು ಅವ್ರ ಬಗ್ಗೆ ನನಗೆ ಹೇಳೋಕ್ಕೆ ಆಗಲ್ಲ. ಒಬ್ರನ್ನ ಒಂಥರ ಟ್ರೀಟ್ ಮಾಡೋದು, ಇನ್ನೊಬ್ರನ್ನ ಒಂಥರ ಟ್ರೀಟ್ ಮಾಡೋದು, ಎಂಥ ಬುದ್ಧಿಗೆಲ್ಲ ಸಖತ್ ಬೇಜಾರಾಗ್ತಾ ಇದೆ. ಸೊ ಬೇಗ ಬೇಗ ಈ ತಿಂಡಿ ತಿನ್ನೋಕ್ಕಾಗಲ್ಲ. ನನಗೋಸ್ಕರ ಆ ಕಡೆ ನನ್ನ ಕೋಳಿಗಳು ಕಾಯ್ತಾ ಇದೆ. ಸೊ ಅವರಿಗೆ ತಿಂಡಿ ಹಾಕಿ ಬೇಗ ಸ್ನಾನ ಮಾಡಿಕೊಂಡು ಐ ಸೆಂಟರ್ಗೆ ಹೋಗಬೇಕು, ಇಲ್ಲದಿದ್ರೆ ಮೊಬೈಲ್ ಕೇರಿಗೆ ಹೋಗಬೇಕು. ಎರಡು ಹತ್ರ ಚೆಕ್ ಮಾಡಿ ಯಾವ ಮೊಬೈಲ್ ಚೆನ್ನಾಗಿದೆ ಅಂತೇಳಿ ತಗೊಳ್ತೀನಿ. ಸೊ ನೋಡೋಣ, ಬೇಗ ಬೇಗ ರೆಡಿಯಾಗಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಡೈಲಿ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಎಲ್ಲ ಕಿತ್ತಾಕೋದಾಯ್ತಾ, ಕಿತ್ತಾಕಿ ಹೋಗೋದು. ಅಂದ್ರೆ ಬರತ್ಗೆ ಅದನ್ನ ತುಂಬಿಸಿಡ್ಬೇಕು ನಾನು. ತುಂಬಿಸಿಟ್ಟು ವೇಸ್ಟು, ತುಂಬಿಸಿದ್ದು ವೇಸ್ಟು. ಬಂದ ತಕ್ಷಣ ಮತ್ತೆ ಕಿತ್ತಾಕ್ತಾರೆ. ಮಕ್ಳಿದ್ದಿರೋ ಮನೆ ಹಿಂಗೆ ನೋಡಿ. ಸೊ ಎಷ್ಟು ಕಿತ್ತಾಕಿದೆ ಗೊತ್ತಿಲ್ಲ. ಇಷ್ಟಿರೋದು ಎಷ್ಟು ಆಟ ಸಾಮಾನು ಇದೆ, ಇನ್ನೂ ಒಂದು ಬಾಕ್ಸ್ ತುಂಬಿಸಿಟ್ಟಿದ್ದೀನಿ, ಸ್ವಲ್ಪ ಮಕ್ಳಿಗೆ ಕೊಟ್ಟಿದ್ದೀನಿ. ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಆಟ ಸಾಮಾನು ದಿನ ಹೋದಂಗೆಲ್ಲ ಜಾಸ್ತಿ ಆಗ್ತದೆ ವಿನಃ ಕಮ್ಮಿ ಆಗ್ತಾ ಇಲ್ಲ. ನಂಗಂತೂ ಸಾಕು ಸಾಕಾಗಿದೆ ಇದನ್ನ ತುಂಬಿಸಿ ತುಂಬಿಸಿ ತುಂಬಿಸಿನೇ.
ಏನು ಮಾಡೋದು? ಗಂಡು ಮಕ್ಳಿದ್ರೆ ಇದೇ ಪ್ರಾಬ್ಲಮ್. ಹೆಣ್ಮಕ್ಳಿದ್ರೆ ಏನೋ ಡಾಲ್ ಗೀಲ್ ಕೊಡ್ಸಿದ್ರೆ ಸುಮ್ಮನಾಗಿ ಬಿಡ್ತಾರೆ. ಇವ್ರು ಇದಲ್ಲ, JCB ಬೇಕು, ಲಾರಿ ಬೇಕು, ಟಿಪ್ಪರ್ ಬೇಕು, ಟ್ಯಾಂಕರ್ ಬೇಕು ಅನ್ಕೊಂಡು. ಕಾರ್ ಎಷ್ಟಿದೆ ಅಂತ ಇಲ್ಲ. ಈಗ ನೋಡಿ, ಸೈಕಲ್ ಇದೆ, ಅದು ಮುಂದೆದಿಲ್ಲ. ಅಂದ್ರೆ ಇದನ್ನ ಬಿಸಾಕೋಂಗಿಲ್ಲ. ಇವಾಗ ಬಿಸಾಕಿದ್ರೆ ಶುರು ಮಾಡ್ತಾನೆ ಅಳಕ್ಕೆ. ಸೊ ಒಂದ್ ಪಾರ್ಟ್ಸ್ ಇದೆ, ಒಂದ್ ಪಾರ್ಟ್ಸ್ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಮಕ್ಕಳು, ಗಂಡು ಮಕ್ಕಳು ಈ ಥರ ಎಲ್ಲ. ಸೊ ರಾಶಿ ಬಟ್ಟೆ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕಿ ಹೋಗಿ ಬಂದರೆ ಸರಿಯಾಗುತ್ತೆ. ಸೊ ಸರ್ಪು ಸ್ವಲ್ಪ ಜಾಸ್ತಿನೇ ಬಿತ್ತು. ಓಕೆ, ಸೊ ಬರೋದಕ್ಕೆ ಆಗಿರುತ್ತೆ, ಬಂದಮೇಲೆ ಒಣಗಾಕ್ಬೋದು, ಬಿಸಿಲು ಒಳ್ಳೆ ಬಿದ್ದಿರುತ್ತೆ ಅಂತೇಳಿ. ಸೊ ರಾಶಿ ಪಾತ್ರೆ ಇದೆ, ಬೇಗ ಬೇಗ ಪಾತ್ರೆ ತೊಳೆದು ಕಸ ಗುಡಿಸಿ ಸ್ನಾನ ಮಾಡಬೇಕು. ಹಸ್ಬೆಂಡ್ ಫೋನ್ ಬಂತು, ಫೋನ್ ಮಾಡಿ ಹೇಳಿದ್ದಾರೆ 11 ಗಂಟೆಗೆ ಹೊರಡೋಣ ಅಂತೇಳಿ. ಆಲ್ರೆಡಿ ಟೈಮ್ ಇವಾಗ 10:15 ಆಯಿತು. ಆಯಿತು, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಗುಡಿಸಿದ್ರೆ ಆಯಿತು. ಜಾಸ್ತಿ ಏನು ಕಸ ಏನು ಬಿದ್ದಿಲ್ಲ. ಸೊ ರಪ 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 ಎಲ್ಲ ಕೆಲಸ ಮಾಡಬೇಕು. ಸೊ ಪಾತ್ರೆ ಎಲ್ಲ ತೊಳೆದಾಯಿತು. ತಿಂಡಿ ತಿಂದಿಲ್ಲಲ್ಲ, ಸಕ್ಕತ್ ಹಸುವಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಫ್ರೂಟ್ಸ್ ತಿಂದು ಹೋಗಿ ಸ್ವಲ್ಪ ಕ್ಲೀನಿಂಗ್ ಇದೆ, ಕ್ಲೀನಿಂಗ್ ಮಾಡಿ ಸ್ನಾನ ಮಾಡಬೇಕು. ಹಸು ತಡೆಯೋಕ್ಕಾಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ತಿನ್ನೋಣ ಅಂತೇಳಿ. ನನ್ನ ಫೇವ್ರೇಟ್ ಆಯಿತು ಆರೆಂಜ್. ಸೊ ಇವಾಗ ಇದು ಸೀಸನ್ ಬೇರೆ, ತುಂಬ ಬರುತ್ತೆ. ಹಾಂ, 2 ದಿನದ ಸರಿ ಊಟ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಆರೆಂಜ್ ತಿಂದಿದ್ದೀನಿ ನಿನ್ನೆ. ಪೈನಾಪಲ್ ಸಖತ್ ಸ್ವೀಟ್ ಮತ್ತು ಹುಳಿ ಎರಡೂ ಮಿಕ್ಸ್ ಇತ್ತು, ಅಲ್ಲೆಲ್ಲ ನೋವು ಸ್ಟಾರ್ಟ್ ಆಗಿದೆ. ಫೈನಲಿ ಸ್ನಾನ ಎಲ್ಲ ಆಯಿತು. ಮೊಬೈಲ್ ತರಕ್ಕೆ ಹೊರಡ್ಬೇಕು ಅಂದ್ಕೊಂಡೆ, ನೋಡಿದರೆ ಸ್ಕೂಲಿಂದ ಟೀಚರ್ ಕಾಲ್ ಬಂತು, ಇವತ್ತು ಬೇಗ ಹೋಗ್ಬೇಕಂತೆ ಅಂತೆ ಅವ್ರ ಹೊರಗಡೆ ಎಲ್ಲೋ. ಸೊ ಅದಕ್ಕೆ ಮಗುನ ಬೇಗ ಕರ್ಕೊಂಡೋಗಿ ಅಂತೇಳಿ. ಸೊ ಇವಾಗ ಅವನು ಸ್ಕೂಲಿಗೆ ಹೋಗಿ ಅವನ ಕರ್ಕೊಂಬರೋಣ. ಕರ್ಕೊಂಡು ಬಂದು ಮಧ್ಯಾಹ್ನದ ಊಟ ಎಲ್ಲ ಹಾಗೆ ಇನ್ನು ಹೊರಗಡೆ ಹೋಗೋದು ಅಂತೇಳಿ. ಸೊ ಹಸ್ಬೆಂಡ್ ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ಬನ್ನಿ ಹೋಗೋಣ.
ಹಸ್ಬೆಂಡ್ ಬೇಗ ಬಾ ಬೇಗ ಬಾ ಅಂತೇಳಿ ಫೋನ್ ಮಾಡ್ತಾನೆ ಇದ್ದರು. ಸೊ ಸೀದಾ ಹೊರಟೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಅಣ್ಣಂದು ತಮ್ಮಂದು ಇಲ್ಲಾಂದರೆ ಹಸ್ಬೆಂಡ್ದು ಟೀ ಶರ್ಟ್ ಹಾಕೊಳ್ಳೋದ್ರಲ್ಲಿರೋ ಫೀಲ್ ಇದೆಯಲ್ಲ, ಯಾವುದ್ರಲ್ಲೂ ಸಿಗಲ್ಲ, ಅಷ್ಟು ಕಂಫರ್ಟಬಲ್ ಫೀಲ್ ಆಗುತ್ತೆ. ನಂಗಂತೂ ಸಖತ್ ಇಷ್ಟ. ಬೈತಾ ಇರ್ತಾರೆ, ಆದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಈ ಥರ ಯಾರೆಲ್ಲ ನಿಮ್ಮ ಹಸ್ಬೆಂಡ್ದು ಶರ್ಟಿಗೆ ಕ್ಲಿಪ್ ಹಾಕ್ತೀರಾ? ನಂಗಂದ್ರೂ ತುಂಬ ಇಷ್ಟ ಆಯಿತಾ. ಅವ್ರು ಬೈತಾ ಇರ್ತಾರೆ, ನಾನು ಅದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನನಗೇನು ಖುಷಿ ಆಗುತ್ತೆ ನಾನು ಅದು ಮಾಡೇ ಮಾಡ್ತೀನಿ, ಬೈದ್ರೇನು ಬಿಟ್ರೇನು. ಅಲ್ಲಿಂದ ಸ್ಕೂಲಿಗೆ ಹೋದ್ವಿ. ಸ್ಕೂಲಲ್ಲಂತೂ ಸೆಲೆಬ್ರೇಷನ್ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಟೀಚರ್ ನೋಡ್ಕೊಳ್ತಾರೆ ಆಯಿತಾ. ನಾನೇನಾದರೂ ಬೇಡದ್ದೇನಾದರೂ ಸ್ನ್ಯಾಕ್ಸ್ ಕೊಟ್ಟರೆ ಅದನ್ನ ಸಮೇತ ಹೇಳ್ತಾರೆ, ಇದನ್ನ ಕೊಡಬೇಡಿ ಅವ್ನು ತಿನ್ನಲ್ಲ ಅಂತೇಳಿ. ಅಂದರೆ ಹೆಲ್ದಿ ಫುಡ್ ಕೊಟ್ಟರು ಅವ್ನು ತಿಂದಿದ್ರೆ ತಿನ್ನಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನಾವು ಹೋಗಿದ್ದೆ ಸೀದಾ ಕಾರ್ ಶೆಟ್ಟಿಗೆ. ಅಲ್ಲಿ ಸ್ವಲ್ಪ ಪೋಡಿ ಎಲ್ಲ ತೊಗೊಂಡ್ವಿ ಮಧ್ಯಾಹ್ನ ಊಟಕ್ಕೆ.
ಅಪೋಸಿಟ್ ನ್ಯಾಚುರಲ್ ಇದೆ, ನನಗೆ ತುಂಬ ಇಷ್ಟ ಆಯಿತಾ. ಅಲ್ಲಿ ಬೊಂಡ ಜ್ಯೂಸು, ಬೊಂಡ ಐಸ್ ಕ್ರೀಮ್ ಎಲ್ಲ ಸಖತ್ತಾಗಿರುತ್ತೆ, tender coconut ice cream. So ಅದನ್ನ ತಗೊಂಡು ಫೀಲ್ ಮಾಡಿಕೊಂಡು ಬೊಂಡ ನೀರೆಲ್ಲ ಕುಡಿದು ಐಸ್ ಕ್ರೀಮ್ ತಿಂದು ಸೀದಾ ಅಲ್ಲಿಂದ ಮನೆಗೆ ಬಂದ್ವು ಆಯಿತಾ. ಮನೆಗೆ ಬಂದವರೆ
ಏನು ಬಿಸಿಲು, ಸಖತ್ ಬಿಸಿಲಿದೆ, ಸಾಕಾಯಿತು. ಹೋಗಿ ಬಂದು ಊಟ ಮಾಡಬೇಕು. ಟೈಮು 1:20 ಆಯಿತು. ಸಖತ್ ಹಸುವಾಗ್ತಿದೆ. ಬೆಳಿಗ್ಗೆ ಫ್ರೂಟ್ಸ್ ತಿಂದಿದ್ದಲ್ಲ, ಅದೇ ಊಟ ಮಾಡಿಲ್ಲ. ಸೊ ಇವಾಗ ಪೋಡಿ ತೊಗೊಂಡು ಬಂದಿದ್ದೀನಲ್ವ, ಅಂದರೆ ಕ್ಯಾಬೇಜ್ ವಡೆ, ಆಮೇಲೆ ವೆಜಿಟೇಬಲ್ಸ್ ಅಂಬಡೆ, ಬನ್ಸ್. ಬನ್ಸ್ ನನ್ನ ಮಗನ ಫೇವ್ರೆಟ್. ಸೊ ಅದು ಈಗ ಬೇಗ ಬೇಗ ಬ್ಯಾಟಿಂಗ್ ಮಾಡಬೇಕು. ಬಿಸಿಲು ಹೆಂಗಿದೆ ಅಂದರೆ ಕಣ್ಣು ನೆಟ್ಟಿಗೆ ಬಿಡೋಕ್ಕಾಗ್ತಿಲ್ಲ ಬಾಲ್ಕನಿಲಿ, ಅಷ್ಟು ಬಿಸಿಲಿದೆ. ನನ್ನ ವಾಷಿಂಗ್ ಮಿಷಿನ್ ಬಟ್ಟೆನೂ ರೆಡಿ ಇದೆ, ಒಣಗಾಕಬೇಕು. ಸೊ ಊಟ ಮಾಡೋಣ. ಊಟ ಟೈಮ್ ಆಯಿತು. ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಫ್ರಿಜ್ಜಲ್ಲಿ ಓಪನ್ ಮಾಡಿ ನೋಡಿದರೆ ಮೆಂತ್ಯ ಸೊಪ್ಪು ಮೊನ್ನೆ ಕ್ಲೀನ್ ಮಾಡಿಟ್ಟಿರೋದಿತ್ತು. ಸೊ ಬೇಳೆ ಹಾಕಿ ಪಲ್ಯ ಮಾಡೋಣ ಅಂತೇಳಿ, ಚೆನ್ನಾಗಾಗುತ್ತೆ.
ಲಾಸ್ಟ್ ಟೈಮ್ ಐಫೋನ್ ತೊಗೊಳ್ಳುವಾಗ ಒಂದು ಆಸೆ ಇತ್ತು ಆಯಿತಾ, ಎಲ್ಲರ ಕೈಲೂ ಐಫೋನ್ ಇದೆ, ನಾನು ಯೂಸ್ ಮಾಡಬೇಕು, ಲೈಫಲ್ಲಿ ಒಂದು ಟೈಮ್ ಆದರೂ ಯೂಸ್ ಮಾಡಬೇಕು ಅಂತೇಳಿ ಒಳ್ಳೆ ಹುಚ್ಚನ್ ಥರ ಕನಸು ಕಟ್ಕೊಂಡು ಮೊಬೈಲ್ ತೊಗೊಂಡೆ. ಬಟ್ ನಂಗೆ ಅದು ಯಾಕೋ ಅಷ್ಟು ಕಂಫರ್ಟೇಬಲ್ ಫೀಲ್ ಕೊಡಲಿಲ್ಲ. ನನಗೆ ಸ್ಯಾಮ್ಸಂಗ್ ಥರ ಫೀಲ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹಸ್ಬೆಂಡಿಗೆ ಕೊಟ್ಬಿಟ್ಟೆ. ಒಂದು 3-4 ಮಂತ್ಸ್ ಯೂಸ್ ಮಾಡಿ ಅದಾದಮೇಲೆ ಅವರಿಗೆ ಇಷ್ಟ ಇರಲಿಲ್ಲ, ಅವರಿಗೆ ಫೋರ್ಸೆಬಲ್ ನಾ ಕೊಟ್ಟೆ. ಬಟ್ ಈ ಸಾರಿ ನೋಡಿದರೆ ಒಂದು ಏನಂತ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಈ ಸಾರಿ ಅವರೇ ನಂಗೆ ಬೇಕು ಅಂತೇಳಿ, ನಂಗೆ ಐಫೋನೇ ಬೇಕು ಅಂತೇಳಿ ಅವ್ರು ಐಫೋನ್ ತೊಗೊಂಡ್ರು. ನಾನೇನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋದು. ಸೊ ಇವಾಗ ತೋರಿಸ್ತಾ ಇರೋ ಮೊಬೈಲ್ ಹೊಸದಾಯ್ತು, ಆಲ್ರೆಡಿ ಎಲ್ಲ ಪ್ರೊಸೆಸಿಂಗ್ ಆಗಿತ್ತು, ಅದಾದಮೇಲೆ ನಾನು ಹೋಗಿದ್ದು. ಇದು ಹೊಸ ಮೊಬೈಲು. ಆಮೇಲೆ ಹಳೆ ಮೊಬೈಲ್ ಇದೇ ಥರ ಇತ್ತು, ಬಟ್ ಸ್ವಲ್ಪ ಕಲರ್ ಹೆಚ್ಚು ಕಮ್ಮಿ ಇದೆ. ಸೊ ಇವಾಗ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಅದು ಮೇಲ್ಗಡೆ ಸ್ಕ್ರೀನ್ ಹೋಗಿದೆ. ಸೊ ಇದು ಮೊಬೈಲು ಹಳೇದಾಯ್ತಾ, ಅದನ್ನೆಲ್ಲ ತೊಗೊಂಡು ಪ್ರೊಸೆಸಿಂಗ್ ಎಲ್ಲ ಮುಗಿಸಿ ಸೀದಾ ಹೊರಟರೆ. ನನಗೆ ಪಾನಿಪುರಿ ತಿನ್ನಬೇಕಿತ್ತು. ಸೊ ಹೋಗಿ ಪಾನಿಪುರಿ ತಿನ್ಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.